ನಮಸ್ಕಾರ, ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ಇವತ್ತು ನಾವು ಆ, ಇತ್ತೀಚೆಗೆ ತುಂಬ ಸುದ್ದಿಯಲ್ಲಿರೋ ಡರ್ಶನ್ ಪ್ರಕರಣದ ಬಗ್ಗೆ, ಅದರ ಆಳವಾದ ಪರಿಣಾಮಗಳ ಬಗ್ಗೆ ಸ್ವಲ್ಪ ಮಾತಾಡೋಣ.
ಹ್ಮ್
ಇದು ನೋಡಿ, ಬರೀ ಒಂದು ಲೀಗಲ್ ಕೇಸಾಗಿ ಉಳಿದಿಲ್ಲ, ಸಮಾಜದ ಮೇಲೂ ಇದರ ಎಫೆಕ್ಟ್ಸ್ ನೆರಳು ಬಿದ್ದಿದೆ ಅಂತಲೇ ಹೇಳ್ಬೋದು.
ಹೌದು ಹೌದು.
ನಮ್ಮತ್ರ ಇರೋ ಕೆಲವು ಸೋರ್ಸಸ್ ಪ್ರಕಾರ ಕೆಲವು ನಿರ್ದಿಷ್ಟ ಘಟನೆಗಳು ಆಗಿವೆ, ಅವು ಈ ಪ್ರಭಾವವನ್ನು ತೋರಿಸ್ತವೆ. ಸೊ ಇವತ್ತಿನ ನಮ್ಮ ಚರ್ಚೆಯ ಉದ್ದೇಶ ಏನು ಅಂದ್ರೆ, ಈ ಘಟನೆಗಳ ಆಧಾರದ ಮೇಲೆ ಈ ಸೆಲೆಬ್ರಿಟಿಗಳ ಪ್ರಭಾವ, ಅವರ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ಇದರ ಬಗ್ಗೆ ಇದ್ದಿರೋ ಪ್ರಶ್ನೆಗಳನ್ನು ಅರ್ಥ ಮಾಡ್ಕೊಡೋದು.
ಸರಿ, ಮುಖ್ಯವಾದ ವಿಷಯ ಇದು.
ಮೊದಲಿಗೆ ಒಂದು ನಿಜಕ್ಕೂ ಸ್ವಲ್ಪ ಶಾಕಿಂಗ್ ಅನ್ಸೋ ಘಟನೆಯಿಂದ ಶುರು ಮಾಡೋಣವಾ?
ಖಂಡಿತ, ಹೇಳಿ.
ಬೆಂಗಳೂರು ಹೊರವಲಯದಲ್ಲಿ ಕುಶಲ್ ಅಂತ ಒಬ್ಬ ಕಾಲೇಜ್ ವಿದ್ಯಾರ್ಥಿ, ಅವನನ್ನ ಕೆಲ ಯುವಕರು ಕಿಡ್ನಾಪ್ ಮಾಡಿ ಹೌದು, ಕಿಡ್ನಾಪ್ ಮಾಡಿ ನೀನು ದರ್ಶನ್ ಕೇಸ್ ಕೇಳಿದ್ಯಾ ತಾನೆ ಅಂತ ಕೇಳಿ, ರೇಣುಕಾಸ್ವಾಮಿ ಹತ್ಯೆ ಗೊತ್ತಲ್ವಾ, ನಿಂಗೂ ಅದೇ ಗತಿ ಮಾಡ್ತೀವಿ ಅಂತ ಬೆದರಿಕೆ ಹಾಕಿದ್ದಾರೆ.
ಅಯ್ಯೋ. ಓ ಮೈ ಗಾಡ್.
ಅಷ್ಟೇ ಅಲ್ಲ, ಬಟ್ಟೆ ಬಿಚ್ಚಿಸಿ ಹಲ್ಲೆ ನಡೆಸಿದ್ದಾರೆ ಅಂತ ವರದಿಯಾಗಿದೆ. ಇದು ಸಹಜವಾಗಿಯೇ ಆ, ಜನರಲ್ಲಿ ಭಯ, ಆಕ್ರೋಶ ಎಲ್ಲವನ್ನೂ ಮೂಡಿಸಿದೆ.
ನಿಜಕ್ಕೂ ಆಘಾತಕಾರಿ ವಿಷಯ ಇದು. ಇಲ್ಲಿ ನಾವು ಗಮನಿಸಬೇಕಾದ ಮುಖ್ಯ ಅಂಶ ಏನಪ್ಪಾ ಅಂದ್ರೆ, ಒಂದು ದೊಡ್ಡ ಸೆಲೆಬ್ರಿಟಿ ಪ್ರಕರಣ ಅದು ಹೇಗೆ ಸಮಾಜದಲ್ಲಿ ಎಲ್ಲೋ ಮೂಲೆಯಲ್ಲಿರೋ ಸಂಬಂಧವೇ ಇಲ್ಲದ ವ್ಯಕ್ತಿಗಳ ಮೇಲೆ ದೌರ್ಜನ್ಯ ನಡೆಸೋಕೆ ಅಥವಾ ಬೆದರ್ಸೋಕೆ ಒಂದು ಒಂದು ನೆಪವಾಗಿ ಬಳಕೆ ಆಗ್ಬೋದು ಅನ್ನೋದು. ಇದು ಬರೀ ಮೀಡಿಯಾ ಡಿಬೇಟ್ ಅಲ್ಲ, ನಿಜ ಜೀವನದಲ್ಲಿ ಇದರ ಪರಿಣಾಮ ಎಷ್ಟು ಗಂಭೀರವಾಗಿರ್ಬೋದು ಅನ್ನೋದಕ್ಕೆ ಇದೊಂದು ಸೂಚನೆ ತರ ಇದೆ ಅಲ್ವಾ?
ಖಂಡಿತ. ಇದು ಒಂದು ಕಡೆ ಆದ್ರೆ ಇನ್ನೊಂದು ಸ್ವಲ್ಪ ವಿಚಿತ್ರ ಬೆಳವಣಿಗೆ ಅಂತನೂ ಹೇಳ್ಬೋದು. ಸೋಷಿಯಲ್ ಮೀಡಿಯಾದಲ್ಲಿ ನಡೆದಿದೆ, ಇದು ಕೂಡ ಕುತೂಹಲ ಮೂಡಿಸುತ್ತೆ.
ಹ್ಮ್ ಏನದು?
Madenuru Manu ಅಂತ ಒಬ್ಬ ವ್ಯಕ್ತಿ, ಅವರು ದರ್ಶನ್ ಅಂದ್ರೆ ಅಭಿಮಾನಿಗಳು ಪ್ರೀತಿಯಿಂದ ಡಿ ಬಾಸ್ ಅಂತಾರಲ್ಲ, ಹೌದು, ಅವರ ವಿರುದ್ಧ ಏನೋ ಮಾತಾಡಿದ್ರು ಅಂತ ಒಂದು ವಾಯ್ಸ್ ಮೆಸೇಜ್ ವೈರಲ್ ಆಗಿತ್ತು.
ಹ್ಮ್ ಓಕೆ.
ಆದ್ರೆ ಆಮೇಲೆ ಕೆಲವೇ ದಿನಗಳಲ್ಲಿ ಅದೇ ವ್ಯಕ್ತಿ ಕ್ಯಾಮೆರಾ ಮುಂದೆ ಬಂದು, ಹೌದು, ಆ ವಾಯ್ಸ್ ನಂದೇ, ನಾನು ತಪ್ಪು ಮಾಡಿದೆ, ಪ್ಲೀಸ್ ಡಿ ಬಾಸ್ ಕ್ಷಮಿಸಿಬಿಡಿ ಅಂತ ಕ್ಷಮೆ ಕೇಳಿದ್ದಾರೆ.
ಹೌದಾ?
ಹೌದು. ಇದಕ್ಕೆ ಫ್ಯಾನ್ಸ್ ಕಡೆಯಿಂದ ಒಂಥರ ಮಿಕ್ಸ್ಡ್ ರಿಯಾಕ್ಷನ್ ಬಂದಿದೆ. ಕೆಲವರು ಸರಿ ಅಂದ್ರೆ, ಇನ್ನು ಕೆಲವರು ಯಾಕೆ ಹೀಗ್ ಮಾಡಿದ್ರು, ಒತ್ತಡಕ್ಕೆ ಮಾಡಿದ್ರಾ ಅಂತ ಕೋಪಗೊಂಡಿದ್ದಾರೆ.
ಹ್ಮ್ ಇದನ್ನ ಸ್ವಲ್ಪ ದೊಡ್ಡ ಚಿತ್ರಣದಲ್ಲಿ ನೋಡಿದ್ರೆ, ಇಲ್ಲಿ ಫ್ಯಾನ್ ಬೇಸ್ ಇದೆಯಲ್ಲ, ಅದರ ಶಕ್ತಿ ಅಂಥದ್ದು, ಸಾರ್ವಜನಿಕ ಒತ್ತಡ ಹೇಗೆ ಕೆಲಸ ಮಾಡುತ್ತೆ, ಮತ್ತೆ ಈ ಡಿಜಿಟಲ್ ಯುಗದಲ್ಲಿ ಈ ಪಬ್ಲಿಕ್ ಅಪಾಲಜಿ ಅನ್ನೋದು ಅದರ ಸ್ವರೂಪವೇ ಬೇರೆ ಅಲ್ವಾ?
ಹೌದು.
ಒಬ್ಬ ವ್ಯಕ್ತಿ ಸಾರ್ವಜನಿಕವಾಗಿ ತಾನು ಹೇಳಿದ್ದನ್ನ ವಾಪಸ್ ತಗೊಳ್ಳೋಕೆ ಕಾರಣ ಏನು? ನಿಜವಾಗ್ಲೂ ಮನಸ್ಸು ಬದ್ಲಾಯ್ತಾ ಅಥವಾ ಬೇರೆ ಏನಾದ್ರೂ ಒತ್ತಡ ಇತ್ತಾ?
ಅದೇ ಪ್ರಶ್ನೆ.
ಇದು ಸೆಲೆಬ್ರಿಟಿಗಳು ಮತ್ತು ಸಾಮಾನ್ಯ ಜನರ ನಡುವಿನ ಆ ಪವರ್ ಡೈನಾಮಿಕ್ಸ್ ಬಗ್ಗೆನೂ ಏನೋ ಹೇಳುತ್ತೆ ಅಂತ ನನಗನ್ಸುತ್ತೆ.
ನಿಜ. ನೀವು ಹೇಳ್ದ ಹಾಗೆ ಆ ಅಭಿಮಾನಿ ಬಳಗದ ಒತ್ತಡ, ಅದರ ಪಾತ್ರ ಎಷ್ಟಿರಬಹುದು? ಆನ್ಲೈನಲ್ಲಿ ನಾವು ನೋಡೋ ಈ ಟ್ರೆಂಡಿಂಗ್, ಟ್ರೋಲಿಂಗ್ ಅದು ನಿಜ ಜೀವನದಲ್ಲೂ ಇಷ್ಟೊಂದು ಪ್ರಭಾವ ಬೀರುತ್ತಾ ಅನ್ನೋ ಪ್ರಶ್ನೆನೂ ಬರುತ್ತೆ.
ಹೌದು.
ಹಾಗಾದ್ರೆ ಈ ಎರಡೂ ಘಟನೆಗಳು, ಒಂದು ಕಡೆ ಈ ರೀತಿ ಬೆದರಿಕೆ ಹಾಕಿ ಹಲ್ಲೆ ಮಾಡಿದ್ದು, ಇನ್ನೊಂದು ಕಡೆ ಈ ಸಾರ್ವಜನಿಕ ಕ್ಷಮೆ ಕೇಳಿದ್ದು, ಇವೆರಡಕ್ಕೇನಾದ್ರೂ ಲಿಂಕ್ ಇದೆಯಾ? ಹೇಗ್ ನೋಡ್ತೀರಿ?
ಡೈರೆಕ್ಟ್ ಲಿಂಕ್ ಇದೆ ಅಂತ ಹೇಳೋಕ್ ಆಗಲ್ಲ. ಆದ್ರೆ ಇವೆರಡು ಘಟನೆಗಳು ಆ ಸೆಲೆಬ್ರಿಟಿಗಳ ಸುತ್ತ ಇರೋ ವಾತಾವರಣ ಇದೆಯಲ್ಲ, ಅದು ಎಷ್ಟು ತೀವ್ರವಾಗಿರ್ಬೋದು, ಎಷ್ಟು ಪೋಲರೈಸ್ಡ್ ಆಗಿರ್ಬೋದು ಅನ್ನೋದನ್ನ ತೋರ್ಸುತ್ತೆ.
ಸರಿ.
ಒಂದು ಕಡೆ ವಿರೋಧಿಗಳ ಮೇಲೆ ತೀವ್ರ ಆಕ್ರೋಶ, ಇನ್ನೊಂದು ಕಡೆ ತಮ್ಮ ಹೀರೋಗೆ ನಿಷ್ಠೆ ತೋರ್ಸೋ ಒಂದು ಒಂದು ತವಕ. ಇದು ಬಹುಶಃ ಆ ವ್ಯಕ್ತಿಯ ಆರಾಧನೆ ಇದೆಯಲ್ಲ, ಅದರ ಬೇರೆ ಬೇರೆ ಮುಖಗಳನ್ನ ತೋರ್ಸ್ತಿದೆ ಅನ್ಸುತ್ತೆ.
ಹ್ಮ್ ಸರಿ. ಇದೆಲ್ಲ ಕಾನೂನು, ಸಾಮಾಜಿಕ ಚರ್ಚೆಗಳು ನಡೀತಾನೇ ಇದೆ. ಇದರ ಮಧ್ಯೆ ವೃತ್ತಿಪರವಾಗಿ ಏನಾಗ್ತಿದೆ ಅಂತ ನೋಡಿದ್ರೆ, ದರ್ಶನ್ ಅವರು ತಮ್ಮ ಡೆವಿಲ್ the hero ಸಿನಿಮಾದ ಶೂಟಿಂಗ್ ಮತ್ತೆ ಶುರು ಮಾಡಿದ್ದಾರೆ ಅಂತಾನೂ ವರದಿ ಬಂದಿದೆ.
ಹ್ಮ್ ಓ ಓಕೆ.
ಈ ರೇಣುಕಾಸ್ವಾಮಿ ಪ್ರಕರಣದ ಬೆಳವಣಿಗೆಗಳ ನಂತರ ಇದು ಅವರ ಮೊದಲ ಪ್ರೊಫೆಷನಲ್ ಸ್ಟೆಪ್ ಅಂತ ಕಾಣಿಸ್ತಾ ಇದೆ. ಹುಬ್ಬಳ್ಳಿ, ಮೈಸೂರು ಕಡೆ ಎಲ್ಲ ಶೂಟಿಂಗ್ ನಡೀತಿದೆ ಅಂತ. ಆದರೆ ಇದರ ಜೊತೆಗೆ ಆ ಲೀಗಲ್ ಪ್ರೆಷರ್ಸ್ ಕೂಡ ಇದ್ದೇ ಇದೆ.
ಹೌದು, ಅದು ಇದ್ದೇ ಇರುತ್ತೆ. ಹಾಗಾದ್ರೆ ಇದೆಲ್ಲದರ ಒಟ್ಟು ಚಿತ್ರಣ ಏನು ಅಂತ ಯೋಚನೆ ಮಾಡಿದ್ರೆ, ಈ ಮೂರು ಘಟನೆಗಳು, ನೀವು ಹೇಳಿದ ಹಾಗೆ ಬೆದರಿಕೆ, ಈ ಕ್ಷಮೆಯಾಚನೆ ಮತ್ತೆ ಈಗ ವೃತ್ತಿ ಜೀವನದ ಮುಂದುವರಿಕೆ, ಇವೆಲ್ಲ ಸೇರಿ ಸೆಲೆಬ್ರಿಟಿಗಳ ಪ್ರಭಾವ ಅನ್ನೋದು ಎಷ್ಟು ಕಾಂಪ್ಲೆಕ್ಸ್ ಆಗಿದೆ, ಅವರ ಕೆಲ್ಸಗಳಿಗೆ, ಅವರ ನಡವಳಿಕೆಗಳಿಗೆ ಸಮಾಜ ಹೇಗೆಲ್ಲ ರಿಯಾಕ್ಟ್ ಮಾಡುತ್ತೆ ಅನ್ನೋದನ್ನ ಸ್ಪಷ್ಟವಾಗಿ ತೋರ್ಸುತ್ತೆ.
ಹ್ಮ್.
ಅವರ ವೈಯಕ್ತಿಕ ಜೀವನದ ಘಟನೆಗಳು ಅವರ ವೃತ್ತಿ ಜೀವನದ ಮೇಲೆ, ಫ್ಯಾನ್ಸ್ ಮೇಲೆ ಅಷ್ಟೇ ಅಲ್ಲ, ಸಮಾಜದ ಬೇರೆ ಬೇರೆ ಸ್ತರಗಳ ಮೇಲೂ ಹೇಗೆ ಪರಿಣಾಮ ಬೀರಬಹುದು ಅನ್ನೋದಕ್ಕೆ ಇವು ಉದಾಹರಣೆಗಳಷ್ಟೇ.
ಹೌದು.
ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ, ನಾವು ಇಲ್ಲಿ ಚರ್ಚಿಸಿದ್ದು ವರದಿಯಾದ ಘಟನೆಗಳ ಆಧಾರದ ಮೇಲೆ ಮಾತ್ರ ಅನ್ನೋದನ್ನ ನೆನಪಿಡಬೇಕು.
ಖಂಡಿತ. ಒಟ್ಟಾರೆಯಾಗಿ ನೋಡಿದ್ರೆ ಈ ದರ್ಶನ್ ಪ್ರಕರಣದ ಅಲೆಗಳು ಅದು ಬರೀ ಕೋರ್ಟ್ ಕಟಕಟೆಗೆ ಸೀಮಿತವಾಗಿಲ್ಲ.
ಇಲ್ಲವೇ ಇಲ್ಲ.
ಅದು ಸಮಾಜದ ಬೇರೆ ಬೇರೆ ಕಡೆ ಹರಡುತ್ತಿದೆ. ಇದರಿಂದ ಸೆಲೆಬ್ರಿಟಿಗಳ ಪ್ರಭಾವ, ಅವರ ಜವಾಬ್ದಾರಿ, ಇದರ ಬಗ್ಗೆ ನಿಜವಾಗ್ಲೂ ಗಂಭೀರವಾದ ಪ್ರಶ್ನೆಗಳನ್ನಂತೂ ಎತ್ತಿದೆ.
ಹೌದು, ಖಂಡಿತವಾಗಿಯೂ. ಕೊನೆಯದಾಗಿ ಕೇಳುಗರಿಗೆ ಒಂದು ಯೋಚನೆಗೆ ಹಚ್ಚುವ ಪ್ರಶ್ನೆ ಕೇಳೋಣವೇ?
ಖಂಡಿತ.
ಈ ಘಟನೆಗಳು ನಾವು ಚರ್ಚೆ ಮಾಡಿದ್ವಲ್ಲ, ಇವು ಕೇವಲ ಒಬ್ಬ ನಟ ಅಥವಾ ಒಂದು ನಿರ್ದಿಷ್ಟ ಕೇಸಿಗೆ ಮಾತ್ರ ಸಂಬಂಧಪಟ್ಟಿದ್ದ, ಅಥವಾ ಇದು ನಮ್ಮ ಸಮಾಜದಲ್ಲಿ ಬೇರೂರಿರೋ ಆ ವ್ಯಕ್ತಿ ಪೂಜೆ, ನ್ಯಾಯದ ಬಗ್ಗೆ ನಮ್ಮ ಕಲ್ಪನೆಗಳು ಮತ್ತು ಯಾರನ್ನ ಯಾವುದಕ್ಕೆ ನಾವು ಹೊಣೆಗಾರರನ್ನಾಗಿ ಮಾಡಬೇಕು ಅನ್ನೋ ದೊಡ್ಡ ಪ್ರಶ್ನೆಗಳನ್ನ ನಮ್ಮ ಮುಂದೆ ಇಡುತ್ತಿವ್ಯಾ?
ಹ್ಮ್. ಒಳ್ಳೆ ಪ್ರಶ್ನೆ.
ಇದು ಬಹುಶಃ ನಾವೆಲ್ಲರೂ ಆಲೋಚಿಸಬೇಕಾದ ವಿಷಯ.